ರಿಷಬ್ ಶೆಟ್ಟರು ಇದೇ ಊರಿನವರು, ನಮ್ಮ ಊರಿನವರು. ಆವಾಗೆಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ರು.
ವರ್ಲ್ಡ್ ವೈಡ್.
ಆವಾಗ ಮೂಡುಗಲ್ಲು ಅವರೊಟ್ಟಿಗೆ ಒಂದು ಫೇಮಸ್ ಆಯ್ತು. ಸ್ಕಂದ ಪುರಾಣವನ್ನು ಸರ್ಚ್ ಮಾಡಿದಾಗ ಇಲ್ಲಿ ಸ್ಥಳ ಪುರಾಣ ನಂಗೆ ಸಿಕ್ತು. ಅಂದ್ರೆ ತುಂಬಾ ಭಾರಿ ವಿಶೇಷವಾದಂತ ವಿಷಯ ಅದು. ಈ ಇಡೀ ನಮ್ಮ ಇಂಡಿ ಭರತ ಖಂಡದಲ್ಲೇ ಇಷ್ಟು ಪುರಾತನವಾದ ಒಂದು ದೇವಸ್ಥಾನವೇ ಬೇರೆ ಎಲ್ಲೂ ಇಲ್ಲ. ಕಾಶಿ ಎಲ್ಲ ಕಡೆಗೆ ನಿರ್ಮಾಣ ಆಗಿರ್ಬೋದೇ ಅನಿಸ್ತದೆ ನನಗೆ.
ಅದಕ್ಕೆ ಸೂರ್ಯ ಆರತಿ ಮಾಡುತ್ತೆ.
ಹಾ ಹಾ ಓ
ಸೂರ್ಯನ ಕಿರಣ ಉಂಟಲ್ಲ, ಡೈರೆಕ್ಟ್ ಈ ದೇವರಿಗೆ, ಮತ್ತೆ ಈ ದೇವರಿಗೆ, ಮತ್ತೆ ನಾಗದೇವರು ಉಂಟು ಆ ಕಡೆ.
ಹಾ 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 ಹಾ
ಮೂರಕ್ಕೂ ಬೀಳುತ್ತೆ.
1864ನೇ ಇಸ್ವಿಯಲ್ಲಿ ಕರ್ನಲ್ ಮೆಕಂಜಿ ಅಂತೇಳಿ ಒಬ್ಬ ಇಂಗ್ಲಿಷ್ ಲೇಖಕ ಇಲ್ಲಿಗೆ ಬಂದಿದ್ದ.
ಹಾ ಹಾ ಹಾ
ಅವನು ಡೈರಿಯಲ್ಲಿ ಬರೆದಿದ್ದ, ಇಲ್ಲಿ ಮೂಡುಗಲ್ಲಿಗೆ ಭೇಟಿ ಕೊಟ್ಟಿದ್ದು, ಇಲ್ಲಿನ ದೇವತೆಗಳ ಬಗ್ಗೆ ಎಲ್ಲ ಬರ್ದಿದ್ದಂತೆ.
ಹ್ಮ್
ಆ ಡೈರಿ ಮಂಗಳೂರಿನ ಹಳೆ DC ಆಫೀಸಲ್ಲಿ ಇದ್ದಿತ್ತಂತೆ. ಬೆಟ್ಟದ ತುದಿಯಲ್ಲಿ ಪಶ್ಚಿಮಾಭಿಮುಖವಾಗಿರುವ ಗುಹೆಯಲ್ಲಿ ಮಹಾದೇವರು ಪಶ್ಚಿಮಾಭಿಮುಖವಾಗಿ ನೆಲೆಯಾದರು.
ಹಾ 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 ಹಾ
ಅಲ್ಲಿ ಸಪ್ತ ನದಿಗಳೇ ಉದ್ಭವವಾಗಿ ಅವರಿಗೆ ಅಭಿಷೇಕ ಆಗಿ ಹೊರಗಡೆ ಹರಿದು ಬಂತು. ಭಗವಾನ್ ಸೂರ್ಯನೇ ಆರತಿ ಮಾಡಿದ್ದಂತೆ.
ಹ್ಮ್ ಹ್ಮ್.
ಈ ರೀತಿ ವರ್ಣನೆ ಬರುತ್ತದೆ ಅದರಲ್ಲಿ.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ವಿಶೇಷ ವಿಡಿಯೋಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ರೀತಿ ಕಂಟೆಂಟ್ಗಾಗಿ ನಮಗೆ ಸಪೋರ್ಟ್ ಮಾಡಿ.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಕೇಶವನಾಥೇಶ್ವರ ದೇವಸ್ಥಾನದಲ್ಲಿ. ನೀವು ರೀಸೆಂಟಾಗಿ ನೋಡಿರ್ಬೋದು, ರಿಷಬ್ ಶೆಟ್ಟಿ ಮತ್ತು ಅವ್ರ ತಂಡ ಇಲ್ಲಿ ಬಂದಿತ್ತು. ಸೊ ಇವತ್ತು ನಾವಿಲ್ಲಿ ಬಂದಿದ್ದೀವಿ ಹಾಗೂ ಈ ಸ್ಥಳದ ಬಗ್ಗೆ ತಿಳ್ಕೊಳ್ಳೋಣ, ಈ ಸ್ಥಳದ ಪುರಾಣ ತಿಳ್ಕೊಳ್ಳೋಣ. ಬರೋ ದಾರಿ ಮಾತ್ರ ತುಂಬ ಕಷ್ಟ ಇದೆ, ತುಂಬ ಕೇರ್ಫುಲ್ಲಾಗಿ ಬರಬೇಕು.
ಸೊ ಬನ್ನಿ ನೋಡೋಣ, ಕೇಶವನಾಥೇಶ್ವರ ಸ್ವಾಮಿಯ ದರ್ಶನ ಪಡೆಯೋಣ.
ಸೊ ಆ ಕಡೆಯಿಂದ ಒಳಗಡೆ ಬರ್ತಾ ನಮಗೆ ಈ ಥರ ಗುಹೆ ಕಾಣುತ್ತೆ, ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ ಮೂದ್ಗಲ್ಲು. ಸೊ ಇಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ನೀರು ತುಂಬಿದೆ, ಮೀನುಗಳು ಕೂಡ ಇದೆ. ಸೊ ಒಳಗಡೆ ಹೋಗ್ತಾ ಇದೀವಿ.
ನೋಡಿ, ಈ ಕಡೆ ಬಲಗಡೆ ನಮಗೆ ನಾಗದೇವರ ವಿಗ್ರಹಗಳು ಕಾಣುತ್ತೆ.
ಸೊ ಇಲ್ಲಿ ಹೋಗ್ತಾ ಹುಷಾರಾಗಿ ಹೋಗ್ಬೇಕು. ನೋಡಿ, ಬದಾಡಿ ನೀರಿದೆ, ನೋಡ್ಕೊಂಡು ಹುಷಾರಾಗಿ ಹೋಗ್ತಾ ಇದೀವಿ. ಮೇಲೆ ಗುಹೆ ಬಂಡೆ ತುಂಬಾ ತಣ್ಣಗಿದೆ. ಸೊ ಬನ್ನಿ ಹೋಗೋಣ, ತುಂಬಾ ಚೆನ್ನಾಗಿದೆ. ದೇವರ ದರ್ಶನ ಮಾಡೋಣ, ಹುಷಾರಾಗಿ ಬನ್ನಿ. ನಮ್ಮ DOP ಅವ್ರು ತುಂಬಾ ಎಫರ್ಟ್ಸ್ ಆಗಿ ಬರ್ತಿದ್ದಾರೆ. ಮುಂದೆ ಬಂದ್ರೆ ನಮಗೆ ಅಲ್ಲಿ ಲಿಂಗ ಕಾಣ್ತಿದೆ.
ಬನ್ನಿ ವೀಕ್ಷಕರು, ಈಗ ನೋಡೋಣ. ಇಲ್ಲಿ ಉದ್ಭವ ಲಿಂಗ ಇದೆ, ಬನ್ನಿ ಅದನ್ನ ಎಕ್ಸ್ಪ್ಲೋರ್ ಮಾಡೋಣ. ಏನ್ ನೋಡ್ತಿದ್ದೀರಾ, ಇದು ಉದ್ಭವ ಆಗಿರುವಂತಹ ಲಿಂಗ ಇದು. ಎಲ್ಲರೂ ಬಂದಾಗ ಇಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ.
ಅದಕ್ಕೆ ಸೂರ್ಯ ಆರತಿ ಮಾಡ್ತಾರೆ.
ಹಾಂ ಹಾಂ ಓ ಹಾಂ
ಸೂರ್ಯನ ಕಿರಣ ಉಂಟಲ್ಲ, ಡೈರೆಕ್ಟ್ ಈ ದೇವರಿಗೆ, ಮತ್ತೆ ಈ ದೇವರಿಗೆ, ಮತ್ತೆ ನಾಗದೇವರು ಆ ಕಡೆ ಮೂರಕ್ಕೂ ಬೀಳುತ್ತೆ.
ಹಾಂ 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 ಅಷ್ಟು ಕಷ್ಟಪಟ್ಟು ಬರ್ಬೇಕು ನಾವು ಮೇಲೆ. ನೀವು ಇಲ್ಲಿ ಊಟದ ವ್ಯವಸ್ಥೆ ಹೇಗೆ ಮಾಡ್ತೀರಾ ಅಂತ? ಅಲ್ಲಿ ಅಷ್ಟು ಬೇರೆ ಕಷ್ಟಪಟ್ಟು ನಾವು ಬರ್ತೀವಲ್ಲ, ರೇಷನ್ನು ಅದು ಇದು ಎಲ್ಲ ಹೇಗೆ ಸಾಗಿಸ್ತೀರಾ?
ಕಾರ ತಗೊಂಡ್ಬರ್ತಾರೆ.
ಹೌದಾ?
ಕೆರಡಿ ಮೇಲೆ ಕೆರಡಿ.
ಕೆರಡಿಯಿಂದ. ಹಾಂ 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 ಹಾಂ
ಕೆರಡಿ ಇಲ್ಲಿಂದ 3 ಕಿಲೋಮೀಟರ್, 4.
4 ಕಿಲೋಮೀಟರ್.
4 ಕಿಲೋಮೀಟ್ರ್ ಆಗುತ್ತೆ. ಹಾವೆಲ್ಲ ಇದೆಯಾ ಗುರುಗಳಲ್ಲಿ?
ನಾವು
ಏನು ಮಾಡಲ್ಲ. ಹಾಂ ಹಾಂ ಹಾಂ
ಬೆಳಗ್ಗೆ 5:30 ಗಂಟೆ 5:45 ಗಂಟೆ ಬಂದು ನೋಡಿದ್ರೆ ಅಲ್ಲಿ ನಾಗರಾವ್ ಬಂದು ಮಲಗಿದ್ರು.
ಹಾಂ ನಾಗರಾವು.
ಆ ಜಾಗ ನಾವು 6 ಗಂಟೆ ಬರ್ತೀವಿ.
ಓ ಹೋ ಹೋ ಹೋ. ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಕೇಶವನಾಥೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಈ ಸ್ಥಳದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಗುರುಗಳು. ಸರ್, ತಮ್ಮ ಹೆಸರು ಹಾಗೂ ತಮ್ಮ ಕಿರು ಪರಿಚಯ.
ನನ್ನ ಹೆಸರು ರಾಘವೇಂದ್ರ ಕುಂಜತಾಯ ಅಂತೇಳಿ. ನಾನು ಇಲ್ಲಿಗೆ ಪೂಜೆಗೆ ಬಂದು 16 ವರ್ಷ ಆಯಿತು. ನಮ್ಮದು ಮೂಲತಃ ಈ ಊರಲ್ಲ, ನಾವು ಆ ಸುಳ್ಯ ಪುತ್ತೂರು ಆ ಕಡೆಯವರು, ನಾವು ತುಳು ಮಾತಾಡುವವರು. ಈ ಊರಿಗೆ ಬಂದು ನಮ್ಮ ಅಜ್ಜ ಇಲ್ಲಿ ಬಂದು ನೆಲೆಯಾಗಿ ಒಂದು 89 ವರ್ಷದಿಂದ ಇಲ್ಲಿದ್ದು ನಾವೀಗ ಇದೇ ಊರಿನವರಾಗಿ ಹೋಯ್ತು. ಇಲ್ಲೇ ಪೂಜೆ ಪುರೋಹಿತ ಎಲ್ಲ ಮಾಡ್ಕೊಂಡಿದ್ದೆ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಒಂದು ಕಾಂಟ್ಯಾಕ್ಟ್ ನನಗೆ ಆಯಿತು. ಯಾಕೆಂದರೆ ನಾನು ಒಮ್ಮೆ ಈ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ಇದ್ದ ಭಟ್ರು ಪೂಜೆಯನ್ನು ಬಿಟ್ಟು ಹೋಗುವ ಇದರಲ್ಲಿ ಇದ್ದರು. ಮತ್ತು ನಾನು ಬಂದು ಪೂಜೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನನಗೆ ಪೂಜೆ ವ್ಯವಸ್ಥೆಯನ್ನು ಬಿಟ್ಟುಕೊಟ್ಟು ಹೋದರು. ಮತ್ತು 16 ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತೇನೆ. ಇಲ್ಲಿ ಬಂದಾಗ ಎಲ್ಲ ಕೇಳ್ತಾ ಇದ್ರು, ಈ ದೇವಸ್ಥಾನದ ಹಿಸ್ಟ್ರಿ ಏನಾದ್ರು ಇದ್ರೆ ಹೇಳಿ ಅಂತ. ನನಗೆ ಯಾವ ಹಿಸ್ಟ್ರಿಯೂ ಗೊತ್ತಿಲ್ಲ. ಇಲ್ಲಿ ಲೋಕಲ್ ಜನರನ್ನ ಕೇಳಿದಾಗ ಅದು ಕಾಶಿಗೆ ಹೋಗ್ತದೆ ಗುಹೆ ಅಂತೇಳಿ ಹೇಳುದು ಅಷ್ಟೇ, ಬಿಟ್ಟರೆ ಮತ್ತೆ ಬೇರೆ ಯಾವ ವಿಷಯ ಇಲ್ಲ. ಹಳ್ಳಿಯಲ್ಲಿ ಎಲ್ಲ ಕಡೆಯಲ್ಲ ಹಾಗೆ ಅದೊಂದು ಕತೆ, ಗುಹೆ ನೋಡಿದ್ರು ಕೂಡ ಇದು ಕಾಶಿಗೆ ಹೋಗ್ತದೆ ಅಂತೇಳಿ ಹೇಳುದು. ಈ ಕಮಲಶಿಲೆ ಒಂದು ಗುಹೆ ಉಂಟು, ಅದು ಹಾಗೆ ಕಾಶಿಗೆ ಹೋಗ್ತದೆ ಅಂತೇಳಿ ಹೇಳ್ತಾರೆ. ಬಟ್ ಆವಾಗೆಲ್ಲ ಆ ವ್ಯವಸ್ಥೆಗಳು ಇರಲಿಲ್ಲ, ಅದು ಜನರ ಒಂದು ನಂಬಿಕೆ ಅಷ್ಟೇ. ಮತ್ತೆ ಅದರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಸ್ಥಳ ಪುರಾಣವನ್ನು ಶೋಧನೆ ಮಾಡಬೇಕು, ಇದರ ಇತಿಹಾಸವನ್ನು ಸ್ಟಡಿ ಮಾಡಬೇಕಂತೇಳಿ ಒಂದು ಯೋಚನೆ ಮಾಡಿ ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಒಮ್ಮೆ ಒಬ್ಬರು ಪ್ರಿನ್ಸಿಪಾಲ್ರೊಬ್ಬರು ಇಲ್ಲಿ ಬಂದರು. ಹೌದು, ಉಡುಪಿ ಕಡೆಯವರು. ಅವರು ಇಲ್ಲಿನ ಆದಿವಾಸಿಗಳ ಬಗ್ಗೆ ಸ್ಟಡಿ ಮಾಡ್ತಾ ಇದ್ರು. ಆವಾಗ ಆದಿವಾಸಿಗಳ ಅವ್ರದ್ದೊಂದು ಜನಪದ ಹಾಡಲ್ಲಿ ಮೂಡ್ಗಲ್ಲಿನ ಒಂದು ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ಕ್ಲೂ ಕೊಟ್ಟರು ಅವರು. ಅದೇನು ಅಂದರೆ, ಕದಂಬ ರಾಜ ಒಬ್ಬ ದೇಶಭ್ರಷ್ಟ ಆದವನು ಈ ಕಾಡಲ್ಲಿ ತಪಸ್ಸು ಮಾಡ್ಕೊಂಡಿದ್ದಂತೆ, ಅವನು ಅವನ ಹೆಂಡತಿ, ಅವನ ಮಕ್ಕಳು. ಆವಾಗ ಇಲ್ಲಿನ ಆದಿವಾಸಿಗಳಿಗೆ ಒಂದು ಕಲ್ಚರನ್ನು, ಅಂದರೆ ಒಂದು ಮನೆ ಕಟ್ಟಿಕೊಂಡು ವಸ್ತ್ರವನ್ನು ಧರಿಸ್ಕೊಂಡು ಕೃಷಿ ಬೇಸಾಯ ಮಾಡಿಕೊಂಡು ಹೇಗೆ ಜೀವನ ಮಾಡಬೇಕು ಅನ್ನೋದನ್ನೆಲ್ಲ ಆ ಕದಂಬ ರಾಜ ಕಲಿಸಿಕೊಟ್ಟಂತೆ. ಈಗ ಆಧುನಿಕತೆ ಬಂದು ಅವರೆಲ್ಲ ಎಜುಕೇಟೆಡ್ ಆಗಿದ್ದಾರೆ. ಅವರ ಜನಪದ ಹಾಡಲ್ಲಿ ಈ ಮೂಡುಗಲ್ಲು ಅನ್ನೋ ವಿಷಯ ಬರ್ತದೆ. ಹಾಗೆ ಮತ್ತೆ ಅವ್ರು ನಂಗೆ ಹೇಳಿದ್ರು, ನೀವು ಸ್ಕಂದ ಪುರಾಣವನ್ನು ಸ್ಟಡಿ ಮಾಡಿ ಅದರಲ್ಲಿ ಇರ್ಬೋದು ಇದು ಅಂತೇಳಿ. ಅದಕ್ಕೆ ಸ್ಕಂದ ಪುರಾಣವನ್ನು ಸರ್ಚ್ ಮಾಡಿದಾಗ ಇಲ್ಲಿ ಸ್ಥಳ ಪುರಾಣ ನನಗೆ ಸಿಕ್ತು. ಅಂದರೆ ತುಂಬ ಭಾರಿ ವಿಶೇಷವಾದಂಥ ವಿಷಯ ಅದು. ಈ ಇಡೀ ನಮ್ಮ ಭರತಖಂಡದಲ್ಲೇ ಇಷ್ಟು ಪುರಾತನವಾದ ಒಂದು ದೇವಸ್ಥಾನವೇ ಬೇರೆ ಎಲ್ಲೂ ಇಲ್ಲ. ಕಾಶಿಯೆಲ್ಲ ಕಡೆಗೆ ನಿರ್ಮಾಣ ಆಗಿರ್ಬೋದೇ ಅನಿಸ್ತಾ ಇದೆ ನನಗೆ. ಅಂದರೆ ಅದರಲ್ಲಿ ಒಂದು ಕತೆ ಬಂತು. ಈ ದಕ್ಷ ಯಜ್ಞ ಮಾಡಿದಾಗ ಅಲ್ಲಿ ದಾಕ್ಷಾಯಣಿ ಆ ಯಜ್ಞಕುಂಡಕ್ಕೆ ಬಿದ್ದು ಸಾಯ್ತಾಳಂತೆ. ತುಂಬ ಇತಿಹಾಸ, ಹಿಂದಿನ ಭಾರಿ ಹಿಂದಿನ ಪುರಾಣ ಕಥೆ ಅದು. ಆವಾಗ ಈ ಈಶ್ವರನು ಅದನ್ನ ವಿರಹ ವೇದನೆ ತಡೆಯಲಾರದೆ ಅವನು ತಪಸ್ಸಿಗೆ ಕೂತ್ಕೊಳ್ತಾನಂತೆ. ಆವಾಗ ಅವನನ್ನು ಎಚ್ಚರಿಸೋರು ಯಾರೂ ಇಲ್ಲ, ಅವನು ತಪಸ್ಸು ಮಾಡ್ತಾ ಇರ್ತಾನೆ. ಆವಾಗ ಪ್ರಪಂಚದಲ್ಲಿ ವಿಚಿತ್ರವಾದ ಘಟನೆ ನಡೆದೋಯ್ತು. ಈ ಭೂಮಿಯಲ್ಲಿ ಪುರುಷ ಶಕ್ತಿಯ ಕಡಿಮೆಯಾಗಿ ಸಂತತಿಯ ವೃದ್ಧಿಯಾಗಿದೆ, ಬ್ರಹ್ಮನ ಸೃಷ್ಟಿಯೆಲ್ಲ ನಾಶವಾಗಲಿ ಹೋಗ್ಲಿಕ್ಕೆ ಶುರುವಾಯಿತು. ಆವಾಗ ದೇವತೆಗಳೆಲ್ಲ ಕೂತು ಚರ್ಚೆ ಮಾಡ್ತಾರೆ, ಇದು ಏನು ಮಾಡೋದು ಈಗ, ಏನು ಮಾಡೋದು, ಪುರುಷ ಶಕ್ತಿ ಕಡಿಮೆ ಕ್ಷೀಣವಾಗಿ ಹೋಯ್ತಲ್ಲ ಅನ್ನೋ ಚಿಂತೆ ಮಾಡಿದಾಗ ಮನ್ಮಥ ಹೇಳ್ತಾನಂತೆ, ನಾನು ಅವರನ್ನು ಎಬ್ಬಿಸ್ತೇನೆ ನನ್ನ ಶರಗಳಿಂದ ಅಂತೇಳಿ ಹೇಳಿದಾಗ ಅದಕ್ಕೆ ಒಪ್ಪಿದ ದೇವತೆಗಳು ಅವನನ್ನು ಮುಂದೆ ಬಿಡ್ತಾರೆ. ಅವನ ಪಂಚ ಶರಗಳಿಂದ ಅವನ ದಕ್ಷನನ್ನ ಶಿವನನ್ನು ಎಬ್ಬಿಸ್ತಾರೆ. ಪಾರ್ವತಿಯಲ್ಲಿ ಅನುರಕ್ತನಾಗಿ ಮತ್ತೆ ಕೈಲಾಸದಲ್ಲಿ ನೆಲೆಯಾಗ್ತಾನೆ. ಆದರೂ ಭೂಮಿಯಲ್ಲಿ ಪುರುಷ ಶಕ್ತಿ ವೃದ್ಧಿಯಾಗದೆ ಸಂತತಿ ನಾಶ ಆಗ್ತಾ ಉಂಟು. ಅದಕ್ಕಾಗಿ ದೇವತೆಗಳೆಲ್ಲ ಒಮ್ಮೆ ಬೇಡ್ಕೊಳ್ತಾರಂತೆ, ನೀನು ಭೂಮಿಯಲ್ಲಿ ಬಂದು ನೆಲೆಯಾಗಬೇಕು, ಬ್ರಹ್ಮನ ಸೃಷ್ಟಿ ನಿರಂತರವಾಗಿ ನಡಿಬೇಕು ಅಂದರೆ ಕೇಳ್ಕೊಂಡಾಗ ಒಪ್ಪಿದ ಈಶ್ವರ ಒಮ್ಮೆ ಭೂಮಿಯ ವಿಹಾರಕ್ಕಾಗಿ ಬರ್ತಾರಂತೆ. ಬಂದಾಗ ಈ ಪ್ರದೇಶದಲ್ಲೂ ಸಹ ಮನ್ಮಥದಿಂದ ಒಂದು ಸುಂದರ ವನ ನಿರ್ಮಾಣ ಆಗ್ತದಂತೆ. ಮತ್ತೆ ಅಡಗಿಕೊಂಡು ನೋಡ್ತಾ ಇರ್ತಾನಂತೆ ಅವನು. ಈಶ್ವರ ಈ ಪ್ರದೇಶದಲ್ಲಿ ಹೋಗ್ತಾ ಇರುವಾಗ ಈ ಪ್ರದೇಶವನ್ನು ನೋಡಿ ಸಂತೋಷಗೊಂಡು ನಂದಿವಾಹನದಿಂದ ಹಿಡಿದು ಇಲ್ಲಿ ಸುತ್ತಾಡ್ತಾ ಇರುವಾಗ ಅವನ ಕಣ್ಣಿಗೆ ಮನ್ಮಥ ಬೀಳ್ತಾನಂತೆ, ಸಿಕ್ಕಿ ಬೀಳ್ತಾನೆ. ಆವಾಗ ಅವನ ಕೋಪ ದೃಷ್ಟಿಗೆ ಮನ್ಮಥ ಸುಟ್ಟು ಬೂದಿಯಾಗಿ ಹೋಗ್ತಾನಂತೆ. ಅದು ಇಲ್ಲೇ ಮೇಲ್ಗಡೆ ಒಂದು ಪ್ರದೇಶ ಇದ್ದಿತ್ತು ಮುಂಚೆ.
ಹ್ಮ್ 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 ಹ್ಮ್.
ಆ ಪ್ರದೇಶ ಒಂದು 10 ಸೆಣಸು ಜಾಗ ಅನ್ನೋದು ಬಿಳಿ ಬಣ್ಣದಲ್ಲಿ ಕೂಡಿದಿತ್ತು ಅದು ಜಾಗ.
ಓ ಹಾ ಹಾ.
ಅದು ಇಲ್ಲಿನ ಜನರು ಹಿಂದೆ ಇದ್ದವರು ಎಂತ ಮಾಡಿದ್ರು ಅಂದ್ರೆ, ಈ ಮುರಕಲ್ಲು ಕಡಿಯೋರು, ಅಲ್ಲಿ ಸ್ವಲ್ಪ ಮೆದು ಕಲ್ಲು ಉಂಟಂತೇಳಿ ಅದನ್ನು ಕಡ್ದು ಅದು ನಾಶ ಮಾಡಿ ಬಿಟ್ಟಿದ್ದಾರೆ.
ಓ ಹಾ ಹಾ ಹಾ.
ಅದರ ಕುರು ಇಲ್ಲ ಈಗ. ಹಾಗೆ ಈಶ್ವರ ಇಲ್ಲಿ ಮತ್ತೆ ಪಾರ್ವತಿ ಸಮಾಧಾನ ಮಾಡ್ತಾಳೆ. ಈಶ್ವರ ಇಲ್ಲಿ ಸುತ್ತಾಡ್ತಾ ಇದ್ದ ಅವರ ಕಣ್ಣಿಗೆ ಈ ಗುಹೆ ಬೀಳ್ತದೆ. ಗುಹೆಯಲ್ಲಿ ಹೋಗಿ ನೋಡ್ತಾರೆ, ಅಲ್ಲಿರುವ ನೀರು, ಜಲಚರ, ತಂಪು ವಾತಾವರಣದಲ್ಲಿ ಸಂತೋಷಗೊಂಡ ದೇವರು ಒಳಗೆ ಒಳಗೆ ಹೋಗಿ ಧ್ಯಾನಕ್ಕೆ ಕೂತರು, ಅಲ್ಲಿ ಸ್ಥಿರ ಆಗಿ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸ್ಥಿರ ಆದಾಗ ಕೈಲಾಸದಲ್ಲಿ ಇಲ್ಲ ಶಿವ.
ಹಾ ಹಾ ಹಾ.
ದೇವತೆಗಳಿಗೆ ಚಿಂತೆ ಶುರುವಾಗ್ತದೆ, ಕೈಲಾಸ ಕಳಾಯನ ಆಗಿ ಹೋಗ್ತದೆ. ದೇವತೆಗಳೆಲ್ಲ ಅವನ ದರ್ಶನಕ್ಕೆ ಇಲ್ಲಿಗೆ ಬರ್ತಾರಂತೆ.
ಹಾ ಹಾ.
ಕೊನೆಗೆ ದೇವತೆಗಳು ಬೇಡ್ಕೊಳ್ಳುತ್ತೆ, ನೀನು ಅಲ್ಲಿ ಕೈಲಾಸದಲ್ಲಿ ಇಲ್ಲದಿದ್ರೆ ಕೈಲಾಸ ಹಾಳಾಗಿ ಹೋಗ್ತದೆ, ನೀನು ಅಲ್ಲೂ ಇರಬೇಕು ಇಲ್ಲೂ ಇರಬೇಕು, ನಮ್ಮನ್ನು ಕಾಪಾಡಬೇಕು ಅಂದ್ರೆ ಬೇಡ್ಕೊಂಡಾಗ ಅದಕ್ಕೆ ಒಪ್ಪಿದ ಈಶ್ವರ ಎರಡೂ ಕಡೆಯಲ್ಲಿ ಕಾಣಿಸ್ಕೊಳ್ತಾನಂತೆ.
ಹ್ಮ್ ಹ್ಮ್.
ಕೈಲಾಸದಲ್ಲೂ ಇರ್ತಾನೆ, ಇಲ್ಲೂ ಇರ್ತಾನೆ.
ಹಾ ಹಾ.
ಪಾರ್ವತಿ ದೇವಿ ಇಲ್ಲೇ ಅವರ ಸೇವೆಗೆ ನಿಂತು ಬಿಡ್ತಾಳೆ.
ಮುಂದೆ ಕಲಿಯುಗ ಬರ್ತದೆ. ಕಲಿಯುಗ ಬಂದಾಗ ದೇವತೆಗಳಿಗೆ ಚಿಂತೆ ಶುರುವಾಯ್ತಂತೆ. ಕಲಿಯುಗದ ಮನುಷ್ಯರೇನಾದರೂ ಆ ಮೂಲ ಲಿಂಗವನ್ನು ಮುಟ್ಟಿದ್ರೆ ಅದು ಅಪವಿತ್ರವಾದರೆ ಬ್ರಹ್ಮನ ಸೃಷ್ಟಿಯೇ ನಿಂತು ಹೋಗ್ಬೋದಂತೆ ಅಥವಾ ಪ್ರಳಯ ಆಗ್ಬೋದಂತೆ. ಅದಕ್ಕಾಗಿ ದೇವತೆಗಳು ಆ ಮೂಲ ಲಿಂಗವನ್ನು ಕಲ್ಲಿನಿಂದ ಮರೆ ಮಾಡಿ ಅದೃಶ್ಯ ರೂಪದಲ್ಲಿ ಇಡ್ತಾರೆ.
ಹ್ಮ್
ಗುಹೆಯ ಒಳಗೆ ಒಂದು ಬದಿಯಲ್ಲಿ ಮತ್ತೊಂದು ಶಿವಲಿಂಗವನ್ನು ಸ್ಥಾಪನೆ ಮಾಡ್ತಾರೆ ಅವರು. ಈ ಲಿಂಗವನ್ನು ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಲಿ ಮತ್ತು ಇದು ಅಪವಿತ್ರವಾದ ಶುದ್ಧ ಮಾಡ್ಕೊಳ್ಬೋದು ಮತ್ತು ಮೂಲ ಲಿಂಗವನ್ನು ಮುಟ್ಟಿ ಪೂಜೆ ಮಾಡಿದಷ್ಟೇ ಫಲವನ್ನು ಕಲಿಯುಗದ ಮನುಷ್ಯರು ಈ ಲಿಂಗವನ್ನು ಮುಟ್ಟಿ ಪೂಜೆ ಮಾಡಿ ಹೊಂದಲಿ ಅಂತೇಳಿ ಹೇಳಿ ಆಶೀರ್ವಾದ ಮಾಡ್ತಾರಂತೆ.
ಹ್ಮ್ ಹ್ಮ್.
ಒಳಗೆ ಈಶ್ವರ ನೆಲೆಯಾದ ಕೂಡಲೇ 7 ನದಿಗಳ ಉದ್ಭವವಾಗಿ ಅವನಿಗೆ ಅಭಿಷೇಕ ಆಗಿದೆ ಅಂತೆ. ಗಂಗೆ, ಯಮುನೆ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಹೀಗೆ 7 ನದಿಗಳು ಉದ್ಭವವಾಗಿ ಅಭಿಷೇಕ ಆಗಿ ಆ ನೀರು ಹೊರಗಡೆ ಹರಿದು ಬರ್ತದೆ.
ಓಹೋ ಹೋ.
ಈಗ ದೇವತೆಗಳು ಸ್ಥಾಪನೆ ಮಾಡಿದ ಲಿಂಗದ ಮೇಲೂ ಆ ನೀರು ಹರಿದು ಬಂದು ಹೊರಗಡೆ ಬರ್ತದೆ.
ಹ್ಮ್ ಹ್ಮ್.
ಸಪ್ತ ನದಿಗಳ ತೀರ್ಥ ಅಂತೆ.
ಓ.
ಕ್ರಮೇಣ ಏನಾಯ್ತು, ಅದೆಲ್ಲ ಮಲಿನ ಆಯ್ತು.
ಹ್ಮ್ ಹ್ಮ್.
ಕಲಿಯುಗದ ಮನುಷ್ಯರೇ ಆಗಿ ಎಷ್ಟೇ ಪುಣ್ಯಾತ್ಮರಾದರೂ ಸಹ ಇವರಲ್ಲಿ ಪಾಪಶೇಷ ಇರ್ತದೆ. ಅದಕ್ಕಾಗಿ ದೇವತೆಗಳ ಆ ಮೂಲ ಲಿಂಗವನ್ನು ಅದೃಶ್ಯ ರೂಪದಲ್ಲಿ ಇಟ್ಟಿದ್ದು.
ಓ.
ಹೊರಗಡೆ ಇರೋ ಲಿಂಗ ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಿದ್ರು, ಶುದ್ಧವೋ ಅಶುದ್ಧವೋ ಅಂತೂ ಅಪವಿತ್ರ ಆಯ್ತಂತೆ.
ಹ್ಮ್ ಹ್ಮ್
ಕೊನೆಗೆ ಮತ್ತೆ ಮುಂದಿನ ದಿನಗಳಲ್ಲಿ ವೇದೋಕ್ತ ಪೂಜೆ ಎಲ್ಲ ಮಾಡಿ ಅದಕ್ಕೆಲ್ಲ ಶಾಂತಿ ಎಲ್ಲ ಉಂಟು, ಕೂಪ ಶಾಂತಿ ಅದನ್ನೆಲ್ಲ ಮಾಡಿ ಅದನ್ನ ಶುದ್ಧ ಮಾಡಿದಂತೆ.
ಹ್ಮ್
ಅದರ ಮೇಲೆ ನಾನು ಇತ್ತೀಚೆಗೆ ಮಾಡಿದ್ದೆ.
ಹ್ಮ್.
ಹೀಗಂತೇಳಿ ಸ್ಕಂದ ಪುರಾಣದಲ್ಲಿ ಇರುವಂಥದ್ದು. ಮತ್ತೆ ಸೂರ್ಯಾಸ್ತ ಆಗುವಾಗ ಸೂರ್ಯನ ಕಿರಣ ಬೀಳ್ತದೆ ಲಿಂಗಕ್ಕೆ, ಅದು ಸೂರ್ಯನೇ ಆರತಿ ಮಾಡುದಂತೆ. ಅಂದ್ರೆ ಟೋಟಲಿ ಪ್ರಕೃತಿಯೇ ನಿರ್ಮಾಣ ಮಾಡಿಕೊಂಡು ಪ್ರಕೃತಿಯ ಪೂಜೆ ಮಾಡುವಂಥ ದೇವಸ್ಥಾನ ಇದು.
ಹಾ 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 ಹಾ.
ಮುಂದಿನ ದಿನಗಳಲ್ಲಿ ಏನಾಯ್ತಂದ್ರೆ ಈ ಬೇರೆ ಬೇರೆ ಕಾಯಿಲೆ ಬಂದು ಊರಲ್ಲಿ ಜನ ನಾಶ ಆಗಿ ಹೋಗಿ ಪೂಜೆ ಮಾಡೋರಿಲ್ಲದೆ, ಭಕ್ತಾದಿಗಳೆಲ್ಲ ಬರುವವರಿಲ್ಲದೆ, ಅದು ಗಿಡ ಗಂಟಿ ಎಲ್ಲ ಎದುರುಗಡೆ ಎಲ್ಲ ಬೆಳೆದು ಮುಚ್ಚಿ ಹೋಗಿ ಒಳಗಡೆ ಹೂಳು ತುಂಬಿ ಆ ಉದ್ಭವ ಲಿಂಗ ಮುಚ್ಚಿ ಹೋಯ್ತಂತೆ.
ಓ.
ಮುಚ್ಚಿ ಹೋದ ಮೇಲೆ ಮುಂದಿನ ತಲೆಮಾರಿನವರಿಗೆ ಅದು ಸಿಗದೆ ಮತ್ತೊಂದು ಲಿಂಗವನ್ನು ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ. ಈಗ ಮೇಲ್ಗಡೆ ಪೂಜೆ ಮಾಡ್ತಾ ಇದ್ದೇವಲ್ಲ ಆ ಲಿಂಗ, ಅದು ಮುಂದೆ ಜೈನರ ಕಾಲದಲ್ಲಿ ಜೈನರ ಆಡಳಿತ ಇದ್ದಾಗ ಇಲ್ಲಿನ ಜನರನ್ನೆಲ್ಲ ಜೈನ ಧರ್ಮಕ್ಕೆ ಮತಾಂತರ ಮಾಡ್ತಾರಂತೆ ಅವರು.
ಹ್ಮ್ ಹ್ಮ್ ಹ್ಮ್. ಹೌದು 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 ಹೌದು. ಹಾ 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 ಹಾ
ಆವಾಗ ಇದನ್ನ ಮಹಾದೇವನ ಹೆಸರು ಮೊದಲಿತ್ತು ದೇವರಿಗೆ. ನಂತರ ಇದಕ್ಕೆ ಕೇಶವನಾಥೇಶ್ವರ ಅಂತೇಳಿ ಅವರು ನಾಥ ಪಂಥದವರು, ಅವ್ರ ಹೆಸರಿಡ್ತಾರೆ. ಅವರದ್ದು ಚಂದ್ರನಾಥ ಬಸದಿ, ಪಾರ್ಶ್ವನಾಥ ಬಸದಿ, ಹೀಗೆ ಬೇರೆ ಬೇರೆ ಬಸದಿ ಇರ್ತದೆ.
ಹಾ
ಹಾಗೆ ಇದಕ್ಕೆ ಕೇಶವನಾಥೇಶ್ವರ ಬಸದಿ ಅಂತೇಳಿ ಮಾಡಿ ಜೈನರಿಗೆ ಪೂಜೆಗೆ ಬಿಟ್ಕೊಡ್ತಾರೆ ಇಲ್ಲಿ ಮತಾಂತರಗೊಂಡ ಜೈನರಿಗೆ.
ಹಾ ಹಾ ಹಾ. ಓ. ಹಾ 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 ಹಾ
ಮುಂದೆ ಅವರ ಆಡಳಿತ ಎಲ್ಲ ಮುಗಿದ ಮೇಲೆ ಅವರೆಲ್ಲ ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ತಾರೆ.
ಹಾ ಹಾ.
ಈ ಪುರೋಹಿತರು, ಜ್ಯೋತಿಷಿಗಳು, ದೇವರ ದರ್ಶನ ಬರುವ ಪಾತ್ರಗಳು ಇವರೆಲ್ಲ ಸೇರಿ ಎಲ್ಲರನ್ನು ಹಿಂದೂ ಧರ್ಮಕ್ಕೆ ಮತಾಂತರ ಮಾಡ್ತಾರೆ.
ಓ ಹೋ.
ಆ ದೇವರ ಹೆಸರು ಹಾಗೆ ಉಳ್ಕೊಂಡಿದೆ, ಕೇಶವನಾಥೇಶ್ವರ ಅಂತೇಳಿ.
ಹ್ಮ್. ಆಗಿನ ಕಾಲದ ಹೆಸರು.
ಹಾ, ಅದು ಇತಿಹಾಸಕಾರರೆಲ್ಲ ನಂಗೆ ಹೇಳುದು ಹೀಗೆ ಇರ್ಬೋದು ಭಟ್ರೆ, ಅಷ್ಟಮಂಗಲ ಇಟ್ಟವರು ಅದು ನಾಥ ಪಂಥದವರೇ ಹೆಸರಿಟ್ಟಿದ್ದು ಅಂತೇಳಿ ಹೇಳ್ತಾರೆ.
ಹಾ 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 ಹಾ. ಓ ಹೋ ಹೋ. ಹ್ಮ್
ಹಾಗೆಲ್ಲ ಇದ್ರದ್ದು ಇತಿಹಾಸ ಇರುದು.
ಹ್ಮ್ ಹ್ಮ್
ಮತ್ತೆ ಹಾಗೆ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಮತ್ತೆ ಪುನರ್ ಪ್ರತಿಷ್ಠೆ ಮಾಡಿದಾಗಲೂ ಕೇಶವನಾಥೇಶ್ವರ ಅಂತೇಳಿ ನಾವು ಪ್ರತಿಷ್ಠೆ ಮಾಡೋದು, ಅದನ್ನ ಈಗ ಬದಲಾಯಿಸ್ಲಿಕ್ಕೆ ಬರುದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಈಗ ಪೂಜೆ ಮುಂದುವರ್ಕೊಂಡು ಬರ್ತಾ ಇದ್ದಾಗ ಮತ್ತೆ ಯಾರೋ ಒಬ್ರು ಒಂದಿನ ಶೃಂಗೇರಿಯವರೊಬ್ರು ಬಂದಿದ್ರು.
ಹ್ಮ್
ಅವ್ರು ಹೇಳಿದ್ರು, ಶೃಂಗೇರಿ ಮಠದಲ್ಲಿ ಒಂದು ಇದರಲ್ಲಿ ದಾಖಲೆಯಲ್ಲಿ ನಾನು ನೋಡಿದ್ದೆ, ಶಂಕರಾಚಾರ್ಯರು ಕೊಲ್ಲೂರಲ್ಲಿ ಮೂಕಾಂಬಿಕೆ ಸ್ಥಾಪನೆ ಮಾಡುವಾಗ ಇಲ್ಲಿನ ಅರ್ಚಕರು ಪುರೋಹಿತರು ಅವರಿಗೆ ಸಹಾಯ ಮಾಡಲಿಕ್ಕೆ ಕೊಲ್ಲೂರಿಗೆ ಹೋಗಿದ್ರಂತೆ. ಅಲ್ಲಿ ಮೂಡ್ಗಲ್ ಅನ್ನೋ ಹೆಸರು ಉಂಟು. ಕದಂಬ ರಾಜನ ಇತಿಹಾಸದಲ್ಲಿ ಉಂಟು, ಸ್ಕಂದ ಪುರಾಣದಲ್ಲಿ ಇಲ್ಲ ಅಷ್ಟೇ. ಆ ಇತಿಹಾಸ ಅಲ್ಲಿ ಶೃಂಗೇರಿ ಮಠದ ನೋಡಿ ಬಂದವ್ರು ಹೇಳಿದ್ದು. ಅದು ನನಗೆ ದಾಖಲೆ ಆಧಾರ ಕಾಗದ ಪತ್ರ ಇನ್ನೊಮ್ಮೆ ಬರುವಾಗ ಜೆರಾಕ್ಸ್ ಮಾಡಿ ತರ್ತೇನೆ ಅಂತ ಹೇಳಿದ್ರು. ಮತ್ತೆ ಸಿಗ್ಲಿಲ್ಲ ನನಗೆ ಅವರು ಯಾರಂತೇಳಿ ನನಗೆ ಗೊತ್ತಿಲ್ಲ. ಕಡೆಗೆ ಅದರ ನಂತರದಲ್ಲಿ 1864ನೇ ಇಸ್ವಿಯಲ್ಲಿ ಕರ್ನಲ್ ಮೆಕಂಜಿ ಅಂತೇಳಿ ಒಬ್ಬ ಇಂಗ್ಲಿಷ್ ಲೇಖಕ ಇಲ್ಲಿಗೆ ಬಂದಿದ್ದ. ಅವನು ಡೈರಿಯಲ್ಲಿ ಬರೆದಿದ್ದ, ಇಲ್ಲಿ ಮೂಡ್ಗಲ್ಲಿಗೆ ಭೇಟಿ ಕೊಟ್ಟಿದ್ದು, ಇಲ್ಲಿನ ದೇವತೆಗಳ ಬಗ್ಗೆ ಎಲ್ಲ ಬರ್ದಿದ್ದಂತೆ. ಆ ಡೈರಿ ಮಂಗಳೂರಿನ ಹಳೆ DC ಆಫೀಸಲ್ಲಿ ಇದ್ದಿತ್ತಂತೆ. ಅದು ಹೊಸ DC ಆಫೀಸ್ಗೆ ಪುಸ್ತಕಗಳನ್ನು ಶಿಫ್ಟ್ ಮಾಡುವಾಗ ಒಂದು ಡೈರಿ ತೆರೆದು ನೋಡಿದಾಗ ಅದರಲ್ಲಿ ಮೂಡ್ಗಲ್ ಇತಿಹಾಸ ಇತ್ತಂತೆ. ಅದನ್ನ ನೋಡಿದವರು ನಮ್ಗೆ ಇಲ್ಲಿ ಬಂದು ಹೇಳಿ ಹೋದ್ರು, ಇನ್ನೊಮ್ಮೆ ಬರುವಾಗ ಬುಕ್ ಅನ್ನು ತಂದು ಕೊಡ್ತೇನೆ ಅಂತೇಳಿ ಹೇಳಿದ್ರು. ಅದು ನಮ್ಗೇನ್ ಬೇಕಂತೇಳಿ ಇಲ್ಲ ಅಂತೇಳಿ. ಮತ್ತೆ ಅವರು ಈ ಕಡೆ ಬರ್ಲಿಲ್ಲ. ಅದೀಗ ಮೊನ್ನೆ ಯಾರೋ ಒಬ್ರು ಹಿಂದೂ ಪತ್ರಿಕೆಯ ಸಂಪಾದಕ ಒಬ್ರು ಬಂದವರು ಹೇಳಿದ್ರು, ನಿಮ್ಗೆ ನನ್ಗೆ ಸರ್ಚ್ ಮಾಡ್ಲಿಕ್ಕೆ ಆಗ್ತದೆ, ನಾನು ನೋಡ್ತೇನೆ ಅಂತೇಳಿ. ನಮ್ಗೆ ಯಾವ್ದಾದ್ರು ಒಂದು ಆಧಾರ ಬೇಕಿತ್ತು, ಬಟ್ ಸಿಗ್ಲಿಲ್ಲ, ಇನ್ನು ನೋಡ್ಬೇಕಿನ್ನು. ಹಾಗೆ ಇಲ್ಲಿನ ಕತೆ, ಇತಿಹಾಸ, ಪುರಾಣಗಳೆಲ್ಲ ಹೀಗೆ ಇರುವುದು. ಮತ್ತೆ ವಿಸ್ತಾರವಾಗಿ ಹೇಳಲಿಕ್ಕೆ ಹೋದ್ರೆ ನಾನು ಪುಸ್ತಕ ಹಿಡ್ಕೊಂಡೆ ಕುತ್ಕೊಳ್ಬೇಕು. ಇಲ್ಲಿ ಸ್ಥಳೀಯ ದೇವಸ್ಥಾನಗಳು ಯಾವ್ದು ಇರ್ಲಿಲ್ಲ ಆವಾಗ. ಇಲ್ಲಿ ಜನವಸತಿ ಇತ್ತು.
ಇಲ್ಲಿತ್ತ ಮೊದಲು ಜನವಸತಿ?
ಹೌದು, ಈ ಕಾಡೆಲ್ಲ ಮನೆ ತಳಗಟ್ಟು ಅದು ಇದೆಲ್ಲ ಉಂಟು. ಇವರು ಮೊದಲು ಇದ್ದಿದ್ರು, ಕ್ರಮೇಣ ಎಲ್ಲ ಎಲ್ಲ ವಲಸೆ ಹೋದ್ರು, ಏನೋ ಆದ್ರು. ಬೇರೆ ಬೇರೆ ಜನಾಂಗದವರೆಲ್ಲ ಪೂಜೆ ಮಾಡ್ಕೊಂಡಿದ್ರು.
ಹೌದಾ?
ಅಲ್ಲಿ ನಾಗದೇವರು ಉಂಟು ಗುಹೆಯ ಬಾಗಿಲಲ್ಲಿ, ಅದನ್ನ ಆರಾಧನೆ ಮಾಡೋರು ಬೇರೆ, ಆ ಅಮಾಸ್ ಬೈಲು ಆ ಕಡೆ ಎಲ್ಲ ಇದ್ದಾರೆ ನಂಬುದವರೆಲ್ಲ. ಮತ್ತೆ ಅಲ್ಲಿ ವನದುರ್ಗೆ ಉಂಟು, ವನದುರ್ಗೆ ನಂಬುದವರು ಹೆಬ್ರಿ ಆ ಕಡೆ ಎಲ್ಲ ಇದ್ದಾರೆ. ಮತ್ತೆ ಮುಖ್ಯ ಪ್ರಾಣ ದೇವರು ಉಂಟು, ಅದ್ರದ್ದು ನಂಬುದವರು ಅದನ್ನು ಕುಲದೇವರು ಅನ್ನೋರು ಬೈಂದೂರ್ ಕಡೆ ಎಲ್ಲ ಇದ್ದಾರೆ. ಅಲ್ಲಿ ಹೈಗುಳಿ ದೇವರು ಉಂಟು, ಅದು ಇಲ್ಲಿ ಹೇಳುವ ಆದಿವಾಸಿಗಳದ್ದು ಹೈಗುಳಿ ಮತ್ತೆ ಹುಲಿ ದೇವರು, ಅವರದ್ದು ದೇವರ ದರ್ಶನ ಎಲ್ಲ ಆಗ್ತದೆ. ನಾನು 30ನೇ ತಾರೀಕಿಗೆ ಉಂಟದು. ಅವ್ರ ಜನಾಂಗದವರೆಲ್ಲ ಒಟ್ಟಾಗ್ತಾರೆ ಅದನ್ನ. ಹಾಗೆ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ಕಾಲದಲ್ಲಿ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಆವಾಗ ಅವರವ್ರದ್ದು ದೇವರನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈಗ ನಾನ್ ಬಂದು ಪೂಜೆ ಮಾಡ್ತಾ ಇದ್ದೆ, ನಾವ್ ಯಾವ ದೇವರನ್ನ ಸ್ಥಾಪನೆ ಮಾಡ್ಲಿಲ್ಲ. ಹಾಗೆ ಹಿಂದೆ ಇದ್ದವರಾಗಲ್ಲ 200-300 ವರ್ಷ ಎಲ್ಲ ಇದ್ದಿದ್ರು. ಮತ್ತೆ ಈ ಕೊಂಕಣಿ ನಾಯಕ್ ಅಂತ ಒಂದು ಜಾತಿ ಬರ್ತಾರೆ ಕೊಂಕಣಿ ನಾಯಕ್, ಅವರ ಜನಾಂಗದವರು ಒಂದು 200-300 ವರ್ಷ ಇಲ್ಲಿ ಇದ್ದಿದ್ರಂತೆ. ಈಗ ಅವರು ಆಚೆ ಕೆರಾಡಿ ಕುಳ್ಳಂಬಳ್ಳಿ ಆ ಕಡೆ ಇದ್ದಾರೆ. ಅವರಿಗೂ ನಂಬಿದ್ದ ದೇವರಿದು. ಹಾಗೆ ಬೇರೆ ಶೋಧನೆ ಮಾಡ್ತಾ ಹೋದಾಗೆ ಬೇರೆ ಬೇರೆ ಯಾರ್ದೆಲ್ಲ ವಿಷಯ ಗೊತ್ತಾಯ್ತು ಕಡೆಗೆ.
ಹಾಗೆ ಸ್ಕಂದ ಪುರಾಣದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ ಅಂತ, ಬಟ್ ಮೂಲ ಗ್ರಂಥದಲ್ಲಿ ಏನಾದ್ರು ಸಿಗ್ತಾ ಸರ್ ನಿಮ್ಗೆ?
ಮೂಲ ಗ್ರಂಥವನ್ನು ನಾವು ಅವ್ರು ಹೇಳಿದ್ದು, ನಾ ಕೇಳಿದ್ದು, ನಂಗೆ ಓದ್ಲಿಕ್ಕೆ ಬರುದಿಲ್ಲಲ್ಲ.
ಅದರಲ್ಲಿ ಹಿಸ್ಟ್ರಿ ಬರ್ತದೆ. ಫಸ್ಟಿಗೆ ಅಲ್ಲಿ ಸ್ಟಾರ್ಟ್ ಆಗೋದಿಲ್ಲ, ನೀವು ಕಡೆ ಬೇಕಾದ್ರೆ ಎಡಿಟ್ ಮಾಡ್ಕೊಳ್ಳಿ ಅದನ್ನ.
ಹಾ ಹಾ
ದೇವಲೋಕದಲ್ಲಿ ದೊಡ್ಡದೊಂದು ಚರ್ಚೆ ನಡೀತಾ ಇರ್ತದಂತೆ.
ಹಾ ಹಾ
ಚರ್ಚೆ ಅಂದ್ರೆ ಭೂಮಿಯಲ್ಲಿ ಪುರುಷ ಕ್ಷೀಣವಾಗಿದೆ, ಅದಕ್ಕೆ ಏನು ಮಾಡುವುದು ಅಂತೇಳಿ, ಅಂದ್ರೆ ಸೃಷ್ಟಿ ನಡೀತಾ ಇಲ್ಲ, ಏನು ಮಾಡುದು ಅಂತೇಳಿ.
ಹಾ ಹಾ ಹಾ.
ಆವಾಗ ದೇವತೆಗಳು ಋಷಿಮುನಿಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ವಾದ ಮಾಡ್ತಾ ಇದ್ದಾಗ ನಾರದ ಮುನಿಗಳು ಹೇಳ್ತಾರಂತೆ, ನಿಮಗೆ ಇದಕ್ಕೆ ಉತ್ತರ ಹೇಳಬೇಕಿದ್ರೆ ಶ್ರೀಮನ್ ನಾರಾಯಣನನ್ನೇ ಕೇಳಬೇಕು, ನೀವು ಅವನನ್ನೇ ಕೇಳಿ ಅಂತೇಳಿ.
ಓ ಹಾ ಹಾ ಹಾ.
ಅದಕ್ಕೆ ಶ್ರೀಮನ್ ನಾರಾಯಣ ಹೇಳ್ತಾರಂತೆ, ಈ ಪುರುಷ ಶಕ್ತಿ ಕಡಿಮೆ ಕ್ಷೀಣ ಆಗಿದೆ, ಅದು ವೃದ್ಧಿ ಆಗಬೇಕಾದ್ರೆ ಆದಿಪುರುಷನಾದ ಈಶ್ವರ ಭೂಮಿಯಲ್ಲಿ ನೆಲೆಯಾಗಬೇಕು, ಅದಕ್ಕಾಗಿ ನೀವು ಆದಿಪುರುಷನ ಈಶ್ವರನ ಪ್ರಾರ್ಥನೆ ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾರಂತೆ.
ಹ್ಮ್. ಹಾ ಹಾ ಹಾ.
ಅದಕ್ಕೂ ಒಪ್ಪಿದ ಎಲ್ಲರೂ ಒಟ್ಟಾಗಿ ದೇವತೆಗಳು ಋಷಿಮುನಿಗಳು ಸಿದ್ಧ ಪುರುಷರೆಲ್ಲ ಸೇರ್ಕೊಂಡು ಅವನನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಅವನು ಭೂಮಿಯ ವಿಹಾರಕ್ಕೆ ಬಂದಾಗ ಈ ಪ್ರದೇಶದಲ್ಲಿ ಇಳಿದು ಸುತ್ತಾಡ್ತಾ ಇರುವಾಗ ಅವರ ಕಣ್ಣಿಗೆ ಗುಹೆ ಬಿತ್ತಂತೆ, ಒಳಗೆ ಹೋದ್ರಂತೆ, ನೋಡಿದ್ರಂತೆ, ಅಲ್ಲಿ ಜಲಚರ ಅದು ಇದೆಲ್ಲ ನೋಡಿದ್ರಂತೆ, ಖುಷಿ ಆಯ್ತಂತೆ, ಹೋಗಿ ನೆಲೆಯಾದ್ರಂತೆ.
ಹ್ಮ್. ಓ ಹಾ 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 ಹಾ.
ಹೀಗೆ ಅದರಲ್ಲಿ ಬರುವುದು ಕತೆ ಹೀಗೆ.
ಆಗಿದೆ. ಹಾ
ಪಶ್ಚಿಮ ಘಟ್ಟದ ಸಹ್ಯಾದ್ರಿ ಖಂಡದ ಸಹ್ಯಾದ್ರಿ ಬೆಟ್ಟದ ತುದಿಯಲ್ಲಿ ಪಶ್ಚಿಮಾಭಿಮುಖವಾಗಿರುವ ಗುಹೆಯಲ್ಲಿ ಮಹಾದೇವರು ಪಶ್ಚಿಮಾಭಿಮುಖವಾಗಿ ನೆಲೆಯಾದರು.
ಹಾ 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 ಹಾ.
ಅಲ್ಲಿ ಸಪ್ತ ನದಿಗಳೇ ಉದ್ಭವವಾಗಿ ಅವರಿಗೆ ಅಭಿಷೇಕ ಆಗಿ ಹೊರಗಡೆ ಹರಿದು ಬಂತು. ಭಗವಾನ್ ಸೂರ್ಯನೇ ಆರತಿ ಮಾಡಿದ್ನಂತೆ.
ಹ್ಮ್ ಹ್ಮ್.
ಈ ರೀತಿ ವರ್ಣನೆ ಬರುವುದು ಅದರಲ್ಲಿ. ಸಂಸ್ಕೃತ ಭಾರಿ ಚಂದದ ಶ್ಲೋಕ, ನಂಗೆ ನನ್ನ ಬಾಯಲ್ಲಿ ಬರ್ಲಿಲ್ಲ ಬಿಟ್ರೆ ಅದು ಒಟ್ಟು ಚಂದ ಬರ್ದಿದ್ದಾರಂತೆ ಅದರಲ್ಲಿ, ನಂಗೆ ಹೇಳಲಿಕ್ಕೆ ಬರುದಿಲ್ಲ ಅಷ್ಟೇ.
ಹೌದು ಹೌದು. ಹಾ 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 ಹಾ. ಹಾ ಹಾ. ಬಟ್ ಆದ್ರೆ ಪಶ್ಚಿಮಮುಖವಾಗಿರೋ ದೇವಸ್ಥಾನ ಬೇರೆ ಒಂದಿಲ್ಲ, ಗುಹೆ ಬೇರೆ ಒಂದಿಲ್ಲ.
ಬೇರೆ ಇಲ್ಲ, ಗುಹೆ ಇದ್ರು ಅದರಲ್ಲಿ ಬೇರೆ ದೇವರು.
ಹಾ ಹಾ ಹಾ
ಈಗ ಅಲ್ಲಿ ಕೆಲವು ಕಡೆಯಲ್ಲಿ ಸಿದ್ದೇಶ್ವರ ಅಂತೇಳಿ ಇರ್ತದೆ.
ಹಾ.
ಮತ್ತೆ ಬೆಟ್ಟದ ತುದಿಯಲ್ಲಿ ಇಂಥ ಗುಹೆ, ಈ ರೀತಿಯ ದೇವರು, ಮತ್ತೆ ಸಾವಿರಾರು ವರ್ಷದಿಂದ ನಿರಂತರ ಪೂಜೆ ನಡ್ಕೊಂಡು ಬರ್ತಾ ಇದೆ.
ಹೌದು.
ಈ ದೇವಸ್ಥಾನಕ್ಕೆ ಯಾವ ಕಮಿಟಿ ಇಲ್ಲ, ಯಾವ ಅಧ್ಯಕ್ಷರು ಇಲ್ಲ, ಇಂಥ ಮನೆತನದವರೇ ಪೂಜೆ ಮಾಡಿಸ್ಕೊಂಡು ಆಡಳಿತ ಮಾಡ್ಕೊಂಡು ಬರ್ತಾರೆ ಅಂತೇಳಿ ಇಲ್ಲ.
ಹಾ
ಆದ್ರೆ ಪೂಜೆ ಯಾವತ್ತೂ ನಿಂತಿಲ್ಲ.
ಹಾ ಹಾ ಹಾ. ನಿಂತಿಲ್ಲ. ಹಾ
ಮತ್ತೆ ಇದಕ್ಕೆ ಯಾವ ಧರ್ಮದರ್ಶಿಗಳಂತೇಳಿ ಆಗಲೂ ಇಲ್ಲ ಯಾರು.
ಹಾ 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 ಹಾ
ನಾನು ಪೂಜೆ ಮಾಡೋಣಷ್ಟೇ. ಮುಕ್ತೇಶ್ವರ ಅಂದ್ರೆ ಒಳಗಿರೋ ದೇವರು ಮಾತ್ರ, ಮತ್ತೆ ಎಲ್ಲರೂ ಭಕ್ತಾದಿಗಳು ಭಕ್ತಾದಿಗಳು ಅಷ್ಟೇ.
ಹಾ. ಹಾ ಹಾ ಹಾ
ಯಾರು ಇದ್ರ ಆಡಳಿತ ಮಾಡ್ಬೇಕು ಅಂತ ಯಾರು ಬರ್ಲಿಲ್ಲ.
ಹಾ.
ರಾಜ ಮಹಾರಾಜರೆಲ್ಲ ಕೈ ಹಾಕಿದ್ರೆ ಇದು ಬೇರೆ ರೀತಿ ಇರ್ತದೆ.
ಹೌದು. ಹ್ಮ್ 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 ಹ್ಮ್.
ಇದು ಅಂತವ್ರು ಯಾರು ಕೈ ಹಾಕಿದ್ದಿಲ್ಲ. ಹೀಗೆ ನಡ್ಕೊಂಡು ಬರ್ತಾ ಇದೆ. ಪೂಜೆ ಮಾತ್ರ ನಿಂತಿಲ್ಲ. ವರ್ಷದ ಜಾತ್ರೆ ಊರವರೆಲ್ಲ ಸೇರ್ಕೊಂಡು ಮಾಡುದು, ಎಲ್ಲರೂ ಬರ್ತಾರೆ.
ಹಾ ಹಾ ಹಾ. ಹೌದಾ?
ವ್ಯವಸ್ಥೆ ನಾನು ಮಾಡುದು, ಅವರು ಬಂದು ಕೇಳ್ತಾರೆ ಇದ್ರದ್ದು ಖರ್ಚು ವೆಚ್ಚ ಎಲ್ಲ ಎಲ್ಲ ಲೆಕ್ಕ ಕೊಟ್ಟು ಬಿಡುದು.
ಹಾ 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 ಹಾ
ಪೇಮೆಂಟ್ ಎಲ್ಲ ಅವರೇ ಮಾಡುದು, ನಾನು ಪೇಮೆಂಟ್ ಮಾಡುದಲ್ಲ. ಈಗ ರಶೀದಿ ಪುಸ್ತಕ ಪ್ರಿಂಟ್ ಹಾಕಿ ಕೊಡ್ತಾರೆ.
ಹಾ
ರಶೀದಿ ಪುಸ್ತಕವನ್ನು ಪ್ರಿಂಟ್ ಹಾಕಿ ನಾ ಎಲ್ಲ ಪೂಜೆಗೂ ಚೀಟಿ ಮಾಡಿ ಮಾಡ್ತೇನೆ.
ಹಾ
ವರ್ಷಕ್ಕೊಮ್ಮೆ ಬಂದು ಅವರು ಲೆಕ್ಕ ಮಾಡಿ ಹಬ್ಬದ ಖರ್ಚನ್ನೆಲ್ಲ ಕಳೆದು ಮತ್ತೆ ವ್ಯವಸ್ಥೆ ಎಲ್ಲ ಪೇಮೆಂಟ್ ಎಲ್ಲ ಮಾಡಿ ಹೋಗ್ತಾರೆ.
ಹಾ. ಹ್ಮ್ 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 ಹ್ಮ್.
ಮತ್ತೆ ಯಾವ ಚರ್ಚೆ ಗಲಾಟೆ ಗೌಜು ಅವ ಅಧ್ಯಕ್ಷ ಇವ ಅಧ್ಯಕ್ಷ ಅಂತೇಳಿ ಅಂತ ಇಲ್ಲ, ಅವರೇ ಒಂದಿಷ್ಟು ಜನ ಸೇರ್ಕೊಂಡು ಮಾಡ್ತಾರೆ.
ಹಾ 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 ಹಾ
ನಮಗೆ ಯಾವ ತಲೆನೋವಿಲ್ಲ. ರೋಡ್ ರಿಪೇರಿ ಮಾಡೋದು, ಚಪ್ಪರ ಚಾವಡಿ ತೋರಣ ಕಟ್ಟೋದು ಎಲ್ಲ ಅವರೇ, ಅಡುಗೆ ಮಾಡೋದು ಬಳಸೋದು ಎಲ್ಲ ಅವರೇ.
ಹಾ ಹಾ. ಹೌದಾ? ಹಾ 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 ಹಾ.
ಅನ್ನದಾಸೋಹ ಎಲ್ಲ ಇದೆ, ಎಲ್ಲ ಅವರೇ ಮಾಡ್ತಾರೆ.
ಸರ್, ಇದಕ್ಕೆ ಗುರುಗಳೇ, ಇದಕ್ಕೂ ಇರೋದು ಒಂದೇ ರೂಟಾ ಅಥವಾ ಬೇರೆ ರೂಟ್ ಏನಾದ್ರು?
ಅಲ್ಲ, ಕಮಲಶಿಲೆಯಿಂದ ಹಳ್ಳಿ ಹೊಳೆ ಮಾರ್ಗವಾಗಿ ಒಂದು ರೂಟ್ 12 ಕಿಲೋಮೀಟರ್ ಆಗ್ತದೆ.
ಹಾ, 12 ಕಿಲೋಮೀಟರ್ ನಾವು ಬಂದಿದ್ದೀವಿ.
ಮಾರಣಕಟ್ಟೆಯಿಂದ ಕೆರಾಡಿ ಮೂಡುಗಲ್ಲು ಇದು 12 ಕಿಲೋಮೀಟರ್ ಆಗ್ತದೆ.
ಹಾ.
ಮತ್ತೆ ನೇರಳಕಟ್ಟೆಯಿಂದ ಬೆಳ್ಳಾಳ, ಕೆರಾಡಿ, ಮೂಡ್ಗಲ್ಲು ಇದೊಂದು 20 ಕಿಲೋಮೀಟರ್ ಆಗ್ತದೆ. ಇಷ್ಟು ರಸ್ತೆ ಉಂಟು.
ಎಲ್ಲ ಎಲ್ಲ ರಸ್ತೆಯಲ್ಲೂ ಗುಡ್ಡ ಇದೆ.
ಗುಡ್ಡ ಹತ್ಲಿಕ್ಕೆ ಎರಡೇ ರೋಡ್.
ಕಿಲೋಮೀಟರ್ ಬರೋದ್ ಬರ್ಲೇ.
ಬರುದೇ ಅಲ್ಲ, ಈಚೆ ಹಳ್ಳಿ ಒಳಗೆ ಹೋಗೋದಾದ್ರೆ ಒಂದು ಅರ್ಧ ಕಿಲೋಮೀಟರ್ ಮಣ್ಣು ರಸ್ತೆ, ಕಡೆಗೆ ಕಾಂಕ್ರೀಟ್ ರೋಡ್ ಇದೆ ಕೆಳಗಡೆ. ಇದು ಹಳ್ಳಿ ಒಳಗೆ ಸ್ವಲ್ಪ ಹತ್ರ ಇದೆ, ಕೆರಾಡಿಗೆ ಸ್ವಲ್ಪ ದೂರ ಇದೆ. ಗುಡ್ಡದ ಈಚೆ ಬದಿ ಮಗ್ಲಲ್ಲಿ ಇರೋದು, ಗುಡ್ಡದ ಆಚೆ ಬದಿ ಮಗ್ಲೇ ಜಾಸ್ತಿ ಇರೋದು.
ಹಳ್ಳಿ ಒಳಗೆ
ಹಳ್ಳಿ ಒಳಗೆ ಈಚೆ ಕಡೆ ಬರ್ತದೆ, ಕಮಲಶಿಲೆ ಹಳ್ಳಿ ಒಳಗೆ, ಅದ್ರ ಮಧ್ಯೆ ಇದು ಕೆರಾಡಿ ಬೆಳ್ಳಾಡಿ.
ಕಮಲಶಿಲೆ.
ಇಲ್ಲಿ ಮುಂಚೆ ಇದು ಪ್ರಚಾರದಲ್ಲೇ ಇರ್ಲಿಲ್ಲ. ಇಲ್ಲಿ ಎರಡು ಗ್ರಾಮದಲ್ಲಿ ಮಾತ್ರ ಈ ದೇವಸ್ಥಾನ ಇರೋದ್ರ ಬಗ್ಗೆ ಗೊತ್ತು. ಮೊದ್ಲೇ ಯಾರಾದ್ರು ಬಂದು ಕೇಳಿದ್ರೆ ನಿಮ್ಗೆ ದೇವಸ್ಥಾನದ ಹೆಸರು ಯಾರು ಹೇಳೋರಿಲ್ಲ, ದಾರಿ ತೋರಿಸೋರಿಲ್ಲ. ಈಗ ಪ್ರಚಾರ ಆಯ್ತು, ಎಲ್ಲ ಹೇಳ್ತಾರೆ. ರಿಷಬ್ ಶೆಟ್ರು ಇದೇ ಊರ್ನವ್ರು, ನಮ್ಮ ಊರ್ನವ್ರು. ಅವರು ಮುಂಚೆ ಎಲ್ಲ ಅಲ್ಲಿ ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ಕೊಂಡಿದ್ರು, ಹಾಗೆ ಫಿಲ್ಮಿಗೆ ಹೋದ್ರು, ಅದರೆಲ್ಲ ಸ್ವಲ್ಪ ಕ್ಲಿಕ್ ಆದ್ರು. ಮತ್ತೆ ಕಾಂತಾರ ಪಿಕ್ಚರ್ ಇಂದ ಫುಲ್ ಫೇಮಸ್ ಆದ್ರು. ಆವಾಗೆಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ರು. ಆವಾಗ ಮೂಡ್ಗಲ್ಲು ಅವರೊಟ್ಟಿಗೆ ಒಂದು ಫೇಮಸ್ ಆಯ್ತು. ಮೂಡ್ಗಲ್ಲಿ ಬಂದು ಹೋಗ್ತಾ ಇದ್ರಲ್ಲ, ಮತ್ತೆ ಬೇರೆಯವ್ರನ್ನೆಲ್ಲ ಕರ್ಕೊಂಡು ಬಂದ್ರ ಜೂನಿಯರ್ NTR ಮೊನ್ನೆ
ಪ್ರಶಾಂತ್ ನೀಲ್ ಡೈರೆಕ್ಟರ್.
ಹೌದು, ಅವರು ಒಬ್ಬರೇ ನಂಗೆ ಸೆಲ್ಫಿ ತಗೊಳ್ಳಿ ಸಿಕ್ಕಿದ್ದು.
ಹೌದಾ?
ಅವರೊಬ್ರೆ. ಮತ್ತೆ ಇವರು ಜೂನಿಯರ್ NTR photo ಹೊಡ್ಕೊಳ್ಳಿ ನಿಲ್ಲಿಲ್ಲ. ಕಡೆಗೆ ಬಾಹುಬಲಿ ಪಿಕ್ಚರ್ ವಿಲನ್ ಇದ್ನ ರಾಣ, ರಾಣ ಬಂದು ಒಂದಿನ ಇದ್ರು ಇಲ್ಲಿ, ಶೂಟಿಂಗ್ ಎಲ್ಲ ಮಾಡಿ.
ರಾಣಾ ಪ್ರತಾಪ್. ಹೌದಾ?
ಇಲ್ಲ ಇದ್ರು. ಕನ್ನಡ ಮಾತಾಡ್ಲಿಕ್ಕೆ ಬರುದಿಲ್ಲ, ಯಾರೋ ಚೂರ್ ಚೂರು ಮಾತಾಡ್ತಾರೆ ಹೇಳಿಕೊಟ್ರೆ. ಒಳ್ಳೆ ಮನುಷ್ಯ. ಇವರು ನಮ್ಮ ಜೂನಿಯರ್ NTR ಎಲ್ಲ ಮಾತಾಡ್ಲಿಕ್ಕೂ ಸಿಕ್ಕುದಿಲ್ಲ. ಮಾತಾಡಿದ್ರು, ಆದ್ರೆ ಒಂದು ಕಾಲ್ ಗಂಟೆ ಹೊತ್ತಿದ್ರು ಅಷ್ಟೇ. ಫೋಟೋ ತಗೊಳ್ಳಿಕ್ಕೆ ಅವ್ರು ತುಂಬಾ ಜನ ಇದ್ದಾರೆ, ಅವರಿಗೆಲ್ಲ ಗಾರ್ಡ್ ಎಲ್ಲ ಇದ್ದಾರೆ, ಹಾಗೆಲ್ಲ ಹತ್ರ ಹೋಗ್ಲಿಕ್ಕಿಲ್ಲ.
ಬಾಡಿ ಗಾರ್ಡ್ಸ್ ಅವರು.
ಮತ್ತೆ ಇಲ್ಲಿ ಕಾಫಿ ಟೀ ಕೊಟ್ಟರು ಕುಡಿಯುದಿಲ್ಲ ಅವರೆಲ್ಲ, ಕುಡಿಯುವುದು ನೀರೇ ಎಲ್ಲ ಬೇರೆ ಅಂತೆ, ಅವರೇ ಹಿಡ್ಕೊಂಡು ಬರ್ತಾರೆ.
ಹಾಗೆ
ಅಲ್ಲ, ಅವರಿಂದ ಪ್ರಚಾರ ಆಯ್ತು ನಮ್ಮ ದೇವಸ್ಥಾನಕ್ಕೆ ತುಂಬಾ.
ಹೌದು ಹೌದು ಹೌದು.
ರಿಷಬ್ ಶೆಟ್ಟರಿಂದ ಪ್ರಚಾರ ಆಗಿತ್ತು. ನಮ್ಮ ದೇವಸ್ಥಾನವನ್ನ ಫಿಲ್ಮ್ ಅಲ್ಲಿ ಎಲ್ಲೂ ತೋರ್ಸ್ಲಿಲ್ಲ, ಆದ್ರೂ ಆ ಕಾಂತಾರ ಮೂಡುಗಲ್ಲು ಅನ್ನೋದೆಲ್ಲ ಜನರಿಗೆ ಇಷ್ಟ ಆಯ್ತೇನೋ, ತುಂಬಾ ಜನ ಲೈಕ್ ಮಾಡಿದ್ರು. ಮತ್ತೆ ಅವರು ಬರ್ತಾರೆ ಇಲ್ಲಿ ಬೆಳಗ್ಗೆ 5 ಗಂಟೆಗೆ ಅವ್ರದ್ದು ಗಣ ಅಮೌಂಟ್ ಇಲ್ಲಿ. ರಿಷಬ್ ಶೆಟ್ಟರು ಅಲ್ಲ, ಡೈಲಿ ಉಂಟು.
ನಾಳೆನಾ? ಪ್ರತಿದಿನ ಬರ್ತಾರಾ?
ದಿನ ದಿನ ಬರುದಿಲ್ಲ, ಟೈಮ್ ಆದಾಗ ಬರ್ತಾರೆ. 5 ಗಂಟೆಗೆ ಬರ್ತಾರೆ, 6 ಗಂಟೆಗೆ ಹೋಗ್ತಾರೆ. ಎಲ್ಲ ದಿನ ಬೆಳಗಿನ ಜಾವದಲ್ಲಿ 6 ಗಂಟೆ ಹೋಮ ಮುಗೀತದೆ ಅವರಿಗೆ.
ಬೆಳಗಿನ ಜಾವನ?
ಅಲ್ಲಿ ಇಲ್ಲಿ ಶೂಟಿಂಗ್ ಎಲ್ಲ ಇದ್ದಾರೆ ಈಗ ಮುದೂರಲ್ಲಿ, ಬಂದು ಹೋಗ್ತಾರೆ.
ಮುದ್ದೂರು ಎಲ್ಲಿ ಬರುತ್ತೆ?
ಮುದೂರು ಅಂದ್ರೆ ಜಡ್ಕಲ್ಲಿಂದ ಕೊಲ್ಲೂರು ರೋಡ್, ಜಡ್ಕಲ್ ಅಲ್ಲಿಂದ ಒಳಗೆ ಮುದೂರು. ಇಲ್ಲಿಂದ ಹೋಗೋದ್ರೆ 10 ಕಿಲೋಮೀಟರ್ ಆಗ್ತದೆ. ಶೂಟಿಂಗ್ ಅಲ್ಲಿ ಇದ್ದಾರೆ, ಬಟ್ ಅಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ. ಅದೊಂದು ಸ್ವಲ್ಪ ಜಾಗವನ್ನೇ ತಕೊಂಡು ಅಲ್ಲಿ ಸೆಟ್ಟಿಂಗ್ ಎಲ್ಲ ಮಾಡಿ ಈಗ ಶೂಟಿಂಗ್ ಆಗ್ತಾ ಉಂಟು.
ಸೆಟ್ ಹಾಕಿ
ಅವ್ರಿಗೆ ಬಂತು ಅಲ್ಲಿ.
ಒಳಗಡೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಂದ್ರೆ ನಿಮ್ಗೆ ಬಿಡ್ಬೋದು, ನಿಮ್ಗೆ ಕೇಳಿದ್ರೆ. ಅಲ್ಲಿ ಫೋಟೋ ಹೊಡಿಲಿಕ್ಕೆಲ್ಲ ಬಿಡುದಿಲ್ಲ, ದೊಡ್ಡ ಸೆಟ್ ಮಾಡಿದ್ದಾರೆ.
ಹ್ಮ್.
ಸಿಗ್ತಾರೆ ಹೋದ್ರೆ.
ಹೌದು.
ನಂಗೆ ಬೇಕಾದ್ರೆ ಹೋಗ್ಲಿಕ್ಕೆ ಆಗ್ತದೆ, ನಾನು ಹೋಗುದಿಲ್ಲ ಅಷ್ಟೇ.
ಹ್ಮ್. ಹಾ ಹಾ ಹಾ.
ನಂಗೆ ಭಟ್ರು ಬಂದಿದ್ರೆ ಬರ್ಲಿ, ಒಳಗೆ ಬರ್ಲಿ ಅಂತ ಹೇಳಿ ಬಿಡ್ತಾರೆ, ಏನು ತೊಂದರೆ ಇಲ್ಲ.
ಸರ್ ಹೌದು, ನಮ್ಮನೆ
<laughs>
ನಾನು ಕೇಳಿದೆ ಮೊನ್ನೆ, ಯಾರಾದ್ರೂ ಬಂದ್ರೆ ಕರ್ಕೊಂಡು ಬರ್ಬೋದಾ ಕೇಳಿದ್ರೆ ಬೇಡ ಅಂತ ಹೇಳಿ.
ಹಾ ಹಾ ಹಾ.
ಅವರು ಇಲ್ಲಿ ಬಂದ್ರೆ ಫ್ರೀಯಾಗಿ ಮಾತಾಡ್ತಾರೆ, ಶೂಟಿಂಗ್ ಸ್ಪಾಟಿಗೆ ಹೋದ್ರೆ ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ ಅವರು, ಅವ್ರದ್ದು ಮೂಡೆ ಬೇರೆ ಇರ್ತದೆ.
ಹಾ. ಹೌದು ಹೌದು. ಶೂಟಿಂಗ್. ಹಾ, ಹೌದು ಹೌದು. ಅಲ್ವೇ.
ಮತ್ತೆ ಅವರೆಲ್ಲ ಒಳ್ಳೆ ಮನುಷ್ಯರು,
ಹಾ ಹಾ ಹಾ.
ಪಾಪದವ್ರು. ಈಗ ನೀವೆಲ್ಲ ಹೇಗೆ ಮಾತಾಡಿದ್ರೆ ನನ್ನ ಹತ್ರ ಇಷ್ಟೇ ಫ್ರೀ ಕೂಲಾಗಿ ಮಾತಾಡ್ತಾರೆ.
ಹಾ.
ಮತ್ತೆ ಯಾರೇ ಬಂದು ಇಲ್ಲೊಂದು ಸೆಲ್ಫಿ ತಗೊಳ್ತೇನೆ ಅಂದ್ರು ಹಾಗೆ ಹೋಗುದಿಲ್ಲ, ಫೋಟೋ ಹೊಡ್ಸ್ಕೊಂಡೇ ಹೋಗಿ ಕಳಿಸ್ತಾರೆ, ಮಾತಾಡ್ತಾರೆ, ಎಲ್ಲಿಂದ ಬಂದು ಕೇಳ್ತಾರೆ.
ಹ್ಮ್. ಹಾ. ಹಾ.
ಅದಕ್ಕೆಲ್ಲ ಒಳ್ಳೆ ಮನುಷ್ಯರು ಅವರು. ನಿಮ್ಗಿಂತ ನಿಮ್ಗೆ ಎಷ್ಟು ವರ್ಷ ಈಗ?
22.
ನಿಮ್ಮಷ್ಟಲ್ಲ, ಅವ್ರಿಗೆ ಸ್ವಲ್ಪ ಜಾಸ್ತಿ ಆಯ್ತು ಈಗ.
<laughs>
ಕಂಡ್ರೆ ನಿಮ್ಮಷ್ಟೇ ಏಜ್ ಮಗಿತ್ತು ಅವರು.
<laughs>